100ಕ್ಕೂ ಅಧಿಕ ದಿನಗಳ ಕಾಲ ಕಿರುತೆರೆ ಪ್ರೇಕ್ಷಕರನ್ನ ಬಿಗ್ ಬಾಸ್ ಕನ್ನಡ ಸೀಸನ್ 10 ರಂಜಿಸಿದ್ದು, ಈ ಬಾರಿಯ ಬಿಗ್ ಬಾಸ್ ಈ ಹಿಂದಿನ ಬಿಗ್ ಬಾಸ್ ದಾಖಲೆಗಳನ್ನು ಪುಡಿಗಟ್ಟಿದೆ. ಟಿಆರ್ಪಿ ವಿಚಾರದಲ್ಲೂ ಕೂಡ ದಾಖಲೆಯನ್ನ ಈ ಬಾರಿಯ ಬಿಗ್ ಬಾಸ್ ಬರೆದಿದೆ. ಈ ನಡುವೆ ಬಿಗ್ ಬಾಸ್ನ ಫಿನಾಲೆ ದಿನ ಹತ್ತಿರವಾಗಿದ್ದು, ಇವತ್ತು ಮತ್ತು ನಾಳೆ ಫಿನಾಲೆ ಕಾರ್ಯಕ್ರಮ ನಡೆಯಲಿದೆ. ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಟಾಪ್ 6 ಕಂಟೆಸ್ಟೆಂಟ್ಗಳು ಫಿನಾಲೆ ಹಂತವನ್ನ ತಲುಪಿದ್ದಾರೆ. ತುಕಾಲಿ ಸಂತೋಷ್, ವರ್ತೂರು ಸಂತೋಷ್, ವಿನಯ್ ಗೌಡ, ಕಾರ್ತಿಕ್ ಮಹೇಶ್, ಸಂಗೀತ ಶೃಂಗೇರಿ ಮತ್ತು ಡ್ರೋನ್ ಪ್ರತಾಪ್ ಅವರು ಫಿನಾಲೆ ಪ್ರವೇಶಿಸಿದ್ದಾರೆ. ಫಿನಾಲೆ ವಾರದಲ್ಲಿ ಬಿಗ್ ಬಾಸ್ ಕೂಡ ಸ್ಪರ್ಧಿಗಳಿಗೆ ಸಖತ್ ಸರ್ಪ್ರೈಸ್ ಅನ್ನ ಕೊಟ್ಟಿದ್ದು, ಆ ಎಲ್ಲ ಖುಷಿಯ ಕ್ಷಣಗಳನ್ನ ಹೊತ್ತು ಬಿಗ್ ಬಾಸ್ ಸ್ಪರ್ಧಿಗಳು ಸಖತ್ ಎಂಜಾಯ್ ಮಾಡ್ತಿದ್ದಾರೆ. ಇನ್ನು ಮೊದಲ ದಿನದಿಂದ ತಾವು ಬಿಗ್ ಬಾಸ್ ಮನೆಯಲ್ಲಿ ಕಳೆದಂತಹ ಪಯಣವನ್ನ ಮೆಲುಕು ಹಾಕ್ತಿದ್ದಾರೆ. ಖುಷಿ, ಸಂತೋಷ, ಹೊಡೆದಾಟ, ಬಡಿದಾಟ ಹೀಗೆ ಪ್ರತಿಯೊಂದು ವಿಚಾರವನ್ನ ಕೂಡ ಪರಸ್ಪರ ಬಿಗ್ ಬಾಸ್ ಮನೆಯ ಫೈನಲ್ ಕಂಟೆಸ್ಟೆಂಟ್ಗಳು ಮಾತನಾಡಿಕೊಳ್ತಿದ್ದಾರೆ. ಅದರಲ್ಲೂ ಸಂಗೀತ ಮತ್ತು ವಿನಯ್ ಇಬ್ಬರು ಕೂಡ ಬಿಗ್ ಬಾಸ್ ಮನೆಯ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ರು ಅಂದರೆ ನಿಜಕ್ಕೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕಿಚ್ಚ ಸುದೀಪ್ ಅವರೇ ಹೇಳಿದಂತೆ ಸಂಗೀತ ಮತ್ತು ವಿನಯ್ ಇಲ್ಲದೆ ಬಿಗ್ ಬಾಸ್ ಸೀಸನ್ 10ನ್ನ ಊಹಿಸಿಕೊಳ್ಳೋಕ್ಕೂ ಕೂಡ ಸಾಧ್ಯವಾಗುವುದಿಲ್ಲ. ಈ ಇಬ್ಬರು ಸ್ಪರ್ಧಿಗಳು ಕೂಡ ಬಿಗ್ ಬಾಸ್ ಅನ್ನ ಮತ್ತೊಂದು ಹಂತಕ್ಕೆ ಕೊಂಡೊಯ್ದ್ರು ಅಂದರೆ ನಿಜಕ್ಕೂ ಕೂಡ ಅತಿಶಯೋಕ್ತಿ ಅಲ್ಲ. ಇನ್ನು ವಿನಯ್ ಮತ್ತು ಸಂಗೀತ ಇಬ್ಬರು ಜೊತೆಯಲ್ಲಿ ಕುಳಿತು ತಮ್ಮ ಜರ್ನಿಯ ಬಗ್ಗೆ ಮಾತನಾಡಿದ್ದಾರೆ. ಬಿಗ್ ಬಾಸ್ ಹೇಗೆ ಮೂಡಿ ಬಂದಿರಬಹುದು ಅನ್ನೋದರ ಕುರಿತು ಅಭಿಪ್ರಾಯಗಳನ್ನು ಶೇರ್ ಮಾಡಿಕೊಂಡಿದ್ದಾರೆ. ಸಂಗೀತ ವಿನಯ್ ಬಳಿ ಜನರು ಸ್ಕ್ರಿಪ್ಟೆಡ್ ಅಂತ ಅಂದುಕೊಳ್ಳುವುದರಲ್ಲಿ ತಪ್ಪೇನೂ ಇಲ್ಲ, ಹಾಗೆಯೇ ಈ ಬಾರಿಯ ಬಿಗ್ ಬಾಸ್ ಶೋ ಮೂಡಿ ಬಂದಿದೆ ಅಂತ ಹೇಳ್ತಾರೆ. ಅದಕ್ಕೆ ವಿನಯ್ ಗೌಡ ತುಂಬಾ ಕ್ಷಣಗಳು ಆ ರೀತಿ ಬಂದಿದೆ, ಇದೊಂದು ಬ್ಲಾಕ್ ಬಸ್ಟರ್ ಸಿನಿಮಾ ಅಂತ ಹೇಳಿದ್ದಾರೆ. ಆ ಮೂಲಕ ಬಿಗ್ ಬಾಸ್ನ 100 ದಿನಗಳ ಅಧಿಕ ಆಟ ಹೇಗೆ ಮೂಡ್ ಬಂದಿರಬಹುದು ಅನ್ನುವುದನ್ನು ತಮ್ಮದೇ ಆದ ರೀತಿಯಲ್ಲೇ ಬಿಗ್ ಬಾಸ್ ಸ್ಪರ್ಧಿಗಳು ವರ್ಣಿಸ್ತಿದ್ದಾರೆ. ಏನೇ ಆಗಿದ್ರೂ ಅದೆಲ್ಲವನ್ನ ಮರೆತು ಫಿನಾಲೆ ವಾರದಲ್ಲಿ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಬಿಗ್ ಬಾಸ್ ಸ್ಪರ್ಧಿಗಳು ನಡ್ಕೊಳ್ತಾ ಇದ್ದು, ಖುಷಿಯ ಕ್ಷಣಗಳನ್ನು ಮಾತ್ರ ಕೊಂಡೊಯ್ಯುವುದಕ್ಕೆ ನಿರ್ಧರಿಸಿದ್ದಾರೆ.